ಎಲ್ಲ ಏನ್ ಹೇಳ್ತಾ ಇದೀನಿ ನೀನು? ಆ ನನ್ನ ಮಗನ್ಗೆ, ಲೋಪರ್ ನನ್ನ ಮಗನ್ಗೆ, ಗತ್ಕೆಟ್ ನನ್ನ ಮಗನ್ಗೆ ನನ್ನ ಮಗಳು ಮದುವೆ ಮಾಡು ಅಂತಿದ್ಯಾ ನೀನು? ಸರಿಯಾಗಿ ಹೇಳ್ತಾ ಇದೀನಿ ಕಂದ್ಬಿಡು, ನಿನ್ನ ಮಾತನ್ನ ಕೇಳ್ಬೇಕು ಕಣ ಸುಬ್ಬ. ಪರವಾಗಿಲ್ಲ, ನೀನು ನೋಡ್ದೇನೋ ಖರ್ಚು ಪರ್ಚು ಹಾಕಿಲ್ಲ ಅನ್ಕೊಂಡು ನೋಡ್ದೇನೋ ನೀನು?
ಇವತ್ತು ಬುದ್ಧಿ ಇರೋಳು ನೀನು, ಅವತ್ತು ಬುದ್ಧಿ ತಿತ್ತಿಲ್ವಾ? ಅದೇ ಕೂಡ ಹಾಕೊಳಕ್ ಹೋಗಿದೆ ಮತ್ತೆ. ಅದೇಕವ ಅವತ್ತೇ ಮನೆಗೆ ಬಂದನ್ನ ಹೋಗಪ್ಪ ನಿಮ್ಮ ಮನೆ ಬಂಗ ನೀವು ನೋಡ್ಕೊಂಡು ನೀನು ಹೋಗು, ನಮ್ಮ ಮನೆಗೆ ಬರ್ಬೇಡ ಅಂತ ಅಂದಿದ್ರೆ ಇಷ್ಟೆಲ್ಲ ಯಾಕೆ ಮಿಕ್ ಮಿರ್ತಿತ್ತು? ಎಲ್ಲಕ್ಕಿಂತ ಹೆಚ್ಚಾಗಿ ಯಶೋದಿನ ಇಷ್ಟಪಟ್ಟಿದ್ದಾಳೆ ಅಂತ ಕಂಡು ಮಾಡವ ಬಂಗವ. ಯಶೋದಿನ ಇಷ್ಟಪಟ್ಟಿದ್ದಾಳೆ ಅಂತೆಲ್ಲ ಇನ್ನೇನು ಮಾಡಿ ಒಬ್ರಿಗೊಬ್ರು ಚೆನ್ನಾಗಿರ್ತಾರಂತ ಮಾಡು, ಮಾಡೋಕ್ಕಾಯ್ತದ ಬಿಡು, ಸುಮ್ಮನೆ ಒಪ್ಕೋ. ಏನು ಬಂದು ಕಾಲು ಹಿಡ್ಕೊಂಡು ಅಲ್ತಾವು ಏನು ಒಸಿಯತ್ನ ಮದುವೆ ಮಾಡ್ಕೊಡಿ ಬಾಬಾ, ಚೆನ್ನಾಗಿ ನೋಡ್ಕೊತೀನಿ ಚೆನ್ನಾಗಿ ನೋಡ್ಕೊತೀನಿ ಅನ್ಕೊಂಡು ಏನತ್ತಾಗೆ ಕಾಲು ಹಿಡ್ಕೊಂಡು ಕಾಲು ಕಾಲ್ಗೆ ಬೀಳೋನು. ನನಗೆ ಒಂಥರ ಬೇಜಾರಾದಂಗೆ ಆಗ್ಬಿಡ್ತು. ಅದಕ್ಕೆ ಹೋಗು ಅಲ್ಲಿ ಅವನ ಜೊತೆ ಮಾತಾಡ್ತೀನಿ, ಮಾತಾಡ್ಬಿಟ್ಟು ಹೇಳ್ತೀನಿ ಅಂತ ಅಂದೆ. ಅದಕ್ಕೆ ಕಂತೇವ ಯಾವ ಕೆಲಸ ಇರೋರು ಏನು, ಹಾಂ ಸುಮ್ಮನೆ ಅವೆಲ್ಲ ಇದು ಮಾಡಬಾರ್ದು, ಸುಮ್ಮನೆ ಸುಮ್ಮನೆ ಆಡವತ್ತಾಗೆ ಪಾಪ ಅಚ್ಚುಕಟ್ಟಾಗಿರ್ತಾರೆ.
ಆ ಯಾರು ಯಶೋದ ಇಷ್ಟಪಟ್ಟಿದ್ದಾಳಂತ ನನ್ನ ಮಗಳು ಅಂತೆ ಬುದ್ಧಿ ಕಲ್ಸಿದಾಳ ಮಾಡ್ಲಾ ಬಂಗವ ಇಲ್ಲ ಕತೆ. ಆ ನನ್ನ ಮಗ ಗತ್ಕೆಟ್ ನನ್ನ ಮಗ ಇಲ್ದೋದಲ್ಲಿ ಹೇಳ್ತಾನೆ ಅಂದ್ರೆ ನಿನ್ಗೆ ನಿನ್ನ ತಂಗಿ ಮೇಲೆ ನಂಬಿಕೆ ಇಲ್ವಲ್ಲ ಹಂಗಾರೆ? ನಂಬಿಕೆ ಇಲ್ವಾ? ಅವ್ನು ಹೇಳ್ಬಿಟ್ಟು ಅವ್ನು ಇಷ್ಟಪಟ್ಬಿಟ್ಟು ಅಂದ್ಬಿಟ್ಟು ನಾವು ಮಾಡಕ್ಕದ ಯಶೋದಿ ಕೇಳ್ಬೇಕಾರೆ ಇಷ್ಟ ಇಲ್ಲ ಅಂತ ಅಂದವಳೆ ಕತೆ. ನೀವು ಯಾರು ಮಾಡ್ತೀರಿ ಅವ್ರಿಗೆ ಆಯ್ತಾನೆ ಅಂತ ನನ್ನ ಮಗ ಅಂತ ಕುಂತದೆ. ಇವನು ಹೆಂಗಾರ ಮಾಡಿ ಕಾಟಿ ಪೋಟಿಗಳು ಕಟ್ ಕಳ್ಸ್ಬಿಟ್ರೆ ವರದಕ್ಷಿಣೆ ದುಡ್ಡು ಕೊಡಂಗಿಲ್ವಲ್ಲ, ಹೆಂಗೆಂಗೋ ಮಾಡಿ ಬೇಕಾ ಕಟ್ಬಿಡ್ಬೋದು ಅನ್ನೋದು ನೋಡ್ತಾ ಇದೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು ಕತೆ. ನಿನ್ನ ಬುದ್ಧಿ ಅದೇನು ಬುದ್ಧಿ ಕಲ್ತಿದ್ದೀರೋ ಕಾಣಕಲ್ಲ ನೀವು. ಈ ಥರವ ನನ್ನ ಮಗಳು ನೋಡಿದ್ರೆ ಅಣ್ಣ ಅಣ್ಣ ಅಂತ ಜೀವ ಬಿಟ್ಕೊತಾಳೆ. ಅವಳನ್ನ ಅಚ್ಚುಕಟ್ಟಾಗಿರತಕ್ಕ ಮಾಡ್ಬೇಕು ಅನ್ನೋ ಬುದ್ಧಿ ಇಲ್ವಾ ನಿನಗೆ?
ಸುಮ್ಮನೆ ಕುತ್ಕವ ನೀನು. ಅಚ್ಚುಕಟ್ಟು ಅಚ್ಚುಕಟ್ಟು ಅಂದ್ರೆ ಏನು ಅಚ್ಚುಕಟ್ಟು? ಒಬ್ರಿಗೊಬ್ರು ಇಷ್ಟಪಟ್ಟಿದ್ದಾರಂತೆ, ಮಾಡು ಸುಮ್ಮನೆ ಚೆನ್ನಾಗಿರ್ತಾರೆ ಅಂದರೆ ಅವಳ ಏನೇನೋ ಪುರಾಣ ಹೊಡಿತೀಯ ನೀನು. ಅದೇನು ಬುದ್ಧಿ ಕಲ್ತಿದ್ದೆ ಇವತ್ತಿಗೆ ಏನಿರೋಳು ಅವತ್ತಿಗೆ ಏನಿತ್ತಿಲ್ವಾ? ಹೋಗಿ ಊಟ ಉಣ್ಣಾಗಿ ಕೊಡೋಗು ಒಳಗೆ ಹೋಗು ಒಳಗೆ ಹೋಗು ಅಂತ ಹಿಂಸೆ ಮಾಡಿ ಕಳಿಸ್ತಿದ್ದಲ್ಲಾಗ ನಾಚಿಕೆ ಮಾರ ಮರೋದಿಲ್ಲ. ನಾಳೆ ದಿವ್ಸಕ್ಕೂ ಇವೆಲ್ಲವ ಗೊತ್ತಾದರೆ ಬೇರೆ ತಕ್ಕ ಮದುವೆ ಆದ್ರೂ ಅವ್ನು ನೆಮ್ಮದಿ ಸಿಕ್ಕದವ, ನೆಮ್ಮದಿಗಿರಕ್ಕಾಗದ? ಹಾಂ ಒಳ್ಳೆ ಆಡ್ಬೇಡ ನೀನು, ಸುಮ್ಮನೆ ಒಪ್ಕೊಂಡು ಮದುವೆ ಮಾಡೋದು ಕಲಿ ನೀನು, ಜಾಸ್ತಿ ಮಾತಾಡ್ಬೇಡ ನೀನು. ಮಾಡೋದನ್ನ ಮಾಡ್ಕೊಬಿಟ್ಟು ಏನು ಕಾಣ್ದೋದ್ರಂಗೆ ಆಡ್ಬಿಟ್ರೆ ಏನು ನಿಮ್ಮ ಏನು ಇದು ಅನ್ನಕ್ಕಿಲ್ಲಕತ್ತೆ ಯಾರುವೆ. ಸುಮ್ಮನೆ ಒಪ್ಕೊಂಡು ಮಾಡೋದು ಕಲಿವ ನೀನು.
ಅಲಕಲ್ಲ ಯಾವನೇನೋ ಬಂದು ಕಾಲಿಗೆ ಬಿದ್ಬಿಟ್ಟ ಅಂತ ಹೇಳ್ತಾ ಇದೆಯಲ್ಲ ನೀನು. ಇವತ್ತು ಒಂದು ಕುಂಟೆ ಸತ್ರುವೆ ಅವ್ರು ಉಣಕ್ಕೂ ಜಾಗಿಲ್ದಂಗೆ ಅವರಲ್ಲ. ಏನೋ ಆಸ್ತಿ ಇದಾವ, ಬದುಕಿದಾವ, ಒಂದು ಅರ್ಧ ಎಕರೆ ಜಮೀನು ಇದ್ದದ, ಏನಿದ್ದದು ಮನೆ ಇದ್ದದ ಅಚ್ಚುಕಟ್ಟಾಗಿ ಅಂತ ತಕ್ಕ ನನ್ನ ಮಗಳು ಕೊಟ್ಬಿಟ್ಟು ವನವಾಸ ನನ್ನ ಕೈ ಕಣ್ಣಾರ ನಾನು ನೋಡ್ಲಿ ಅಂತ ಹಿಂಗೆ ಆಡ್ತಾ ಇದೀನಿ ನೀನು. ಹಾಂ ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ. ನೀನು ದುಡ್ಡು ಉಳ್ಸಕ್ ನೋಡ್ತಾ ಇದೀಕ ಸುಮ್ಕಿರ್ಲ ನೀನು, ದುಡ್ಡು ಉಳ್ಸಕ್ ನೋಡ್ತಾ ಇದೀಕನ.
ಯಾವ ದುಡ್ಡವ ಏನು ಸಂಪಾದನೆ ಮಾಡಿ ಮಡಗಿದ್ದೀರಾ? ದುಡ್ಡು ಗಂಡು ಇರ್ತವೆ, ಯಾವ ದುಡ್ಡು ಉಳ್ಸೋಕ್ಕೆ? ಈಗ ಮಾಡ್ಬೇಕಾದ್ರು ಸಾಲ ಮಾಡೇ ಮಾಡ್ಬೇಕಾದ್ರೂ ಮಾಡೋದ ಸಾಲವೋ ಸೋಲ್ಬೋ ನನ್ನ ತಂಗಿಗಿಂತ ಹೆಚ್ಚಲ್ಲ. ಬೇಕಾದ್ರೆ ಒಂದು ಎಕರೆ ಆಸ್ತಿನೇ ಕೊಡೋದ ಹೋಗು, ನೀನು ಆಸ್ತಿ ಇಲ್ಲ ಅಂತ ತಾನು ಹೇಳ್ತಾ ಇರೋದು. ಮದುವೆ ಮಾಡ್ಕೊಡ್ಬೇಕಾದ್ರೆ ಹೆಸರಿಗೆ ಹೆಸ್ರಿಗೆ ಬರ್ದು ಬಿಡೋದು ಹೋಗು. ಇನ್ನೇನು ಆಗ್ಬೇಕು ನಿನಗೆ?
ಬಿಲ್ಕುಲ್ ಬೇಡ, ನನಗಂತೂ ಇಷ್ಟ ಇಲ್ಲ. ಅವನಿಗಂತೂ ಮದುವೆ ಮಾಡೋಕ್ಕೆ ನನಗೆ ನಿಜಕ್ಕೂ ಇಷ್ಟ ಇಲ್ಲ. ನನಗೆ ಹೇಳ್ತಾನೆ ಕೇಳ್ಕೊಂಬಗ, ಸುಮ್ಮನೆ ನೀನು ಬಲವಂತ ಮಾಡಬೇಡ ನೀನು. ಹೇಳೋದು ನಾವು ಅರ್ಥ ಮಾಡ್ಕೊಂಡು ಹೆಂಗಿರೋದು ಬೇಕು ಹಂಗಿರೋದು ಕಲಿ ನೀನು. ಇಷ್ಟ ಇಲ್ಲ ಅಂತ ಹೇಳ್ತಾ ಇಲ್ವಾ? ಬೇಡ ಅಂದ್ಮೇಲೆ ಮುಗೀತು.
ಮಗ ಇವ ವೈದ್ಯ ಶೇಖರನ್ ಕಂಡ್ರೆ ನಿಂಗೆ ಇಷ್ಟ ಇಲ್ವಾ?
ಹ್ಞೂ ಕರಣ, ಭಾಳ ಇಷ್ಟ ನನಗೆ ಹಣ. ನನ್ನ ಮದುವೆ ಆದ್ರೆ ಅವನಿಗೆ ಆಗೋದಿಲ್ಲ, ನನ್ನ ಮದುವೆನೇ ಬೇಡ. ಅಯ್ಯೋ ನನ್ನ ಸಾವಂತಿ ಮಗಳೇ ಅಂತೆ ಮಾತಂತವಳು ನೋಡು. ಅಲಕನ ತೊಡಗಾರಿ ನಿನ್ಗೆ ಏನು ಕೇಳಿ ಬಂದಿರೋದ್ನೇ? ಅವ್ವ ನಿಂದ ಅಮ್ಮ ಕಣ, ನಿನ್ ಕಾಲ್ಗಾರ ಬೀಳ್ತೀನಿ ಕಣವ. ಅವ ಸೇಕೊಂಡು ನನ್ನ ದೂರ ಮಾಡ್ಬೇಡ ಕಣವ.
ಅವ್ವ, ಅವನ ಜೊತೆ ಚೆನ್ನಾಗಿರ್ಬೇಕು ಅಂತ ನಾನು ಕನ್ಸ್ಕೊಂಡಿವ್ನಿ ಕಣವ, ನಿಂದ ಅಮ್ಮಯ್ಯ ಕಣವ. ಅವ್ವ, ನನ್ನ ಕನ್ಸಲ್ಲಿ ನಿರಾಸೆ ಮಾಡಬೇಡ ಕಣವ. ಬಾಯಿಗೆ ಮುಣ್ಸುರಿಯ, ನ್ಯಾಯ ಬುದ್ಧಿ ಕಲಿಯೋ ಲೋಪರ್ ಮುಂಡೆ. ಏ ಗುರ್ಸಟಿ, ನ್ಯಾಯ ಬುದ್ಧಿ ಕಲಿ. ನೀನು ಬಾಯಲ್ಲಿ ಮುಣ್ಣಾಕಂದರು ಅಲ್ಲ, ಯಾವ ಥರ ಆಡ್ತಾವ ನೋಡಿ, ಯಾವ ಥರ ಆಡ್ತಾವಳೆ. ನೀನು ತೊಡಗಲ್ ಬಾಯಲ್ಲಿ ಮುಣ್ಣಾಕ ನ್ಯಾಯ ಬುದ್ಧಿ ಕಲಿ. ಗತ್ಕೆಟ್ ನನ್ನ ಮಗನ ಕಟ್ಕೊಂಡು ಜೀತ ಮಾಡಬೇಕು, ಕೂಲಿ ಕೆಲ್ಸಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೀನಿ ನಾನು. ಅಚ್ಚುಕಟ್ಟಾಗಿರ್ತಕ್ಕ ಮಾಡಬೇಕು ಅಂತ ನಾನು ಎಷ್ಟು ಬಟ್ಟಾಡ್ತಿದ್ದಾನೋ. ದರದ್ರ ಮುಂಡೆ, ನಿನ್ಗೆ ಆಸೆ, ನಿನ್ಗೆ ಏನು, ನಿನಗೆ ಬುದ್ಧಿ ಐತದೋ ಇಲ್ವೋ, ನಿನ್ನ ತಲೆಯಲ್ಲಿ ಏನು ತುಂಬ್ಕೊಂಡಿದ್ದೋ ಕಣೆ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕ ನೋಡ್ಲ ಸುಬ್ಬ, ಇವಳು ಮಾತು ಕಟ್ಕೊಂಡು ಕುಣಿಯಕ್ಕೆ ಹಾಕಿಲ್ಲ ನಾವು, ಸರಿಯಾ? ನನಗಂತೂ ಬಿಲ್ಕುಲ್ ಇಷ್ಟ ಇಲ್ಲ, ಆಯ್ತಾ? ಅಗತ್ ಕೆಟ್ಟ ಮನೆಗೆ ಮಾಡ್ಬಿಟ್ಟು ಕಣ್ಣು ಬಾಯಿ ಬಿಡಕ್ಕೆ ನಮ್ಗೆ ಆಯ್ಕಿಲ್ಲ. ಸುಮ್ಮನೆ ಮುರ್ಬೋದಿಂದ ಬೇರೆ ಕಡೆಗೆ ಮಾಡಕ್ ಕಲಿ ನೀನು. ಅಲ್ಲ, ನೀನು ಹೆಂಗ್ಲ ಒಪ್ಕೊ ಬಂದೆ? ಅಲ್ಲೇ ನಾಲ್ಕು ಬುಟ್ಟಿ ಕಳಿಸ್ತಾನೆ ಬಿಟ್ಟು ನೀನು ಅವನಿಗೆ ಹೆಂಗ್ಲ ನೀನು ಬಂದೆ? ನೀನು ನಿಂಗೆ ಮಾನ ಮರುವುದಿಲ್ವ ನಿನ್ಗೆ ಅನ್ಕೊಂಡು ಚೆಂದಾಗಿ ಉಗ್ದಿ ಉಪ್ಪಾಕ್ತಾನೆ ಬಿಟ್ಟು ನನ್ನ ತಂಗಿ ಜೀವನ ಹಾಳು ಮಾಡ್ತಿದ್ದೀರ ಅಂದಾನೆ ಬಿಟ್ಟು ನೀನು ಅವನ ಕಡೆ ಪರ ವಹಿಸ್ಕೊ ಬಂದಿದ್ದೀರ. ನೀನು ಬಾಯಲ್ಲಿ ಮುನ್ನಾಕ ನಿನ್ನ ಯಾಕ್ಲ ಹಿಂಗೆ ಆಡ್ತಿದ್ದೀನಿ ನೀನು? ನನ್ನ ತಂಗಿ ಸ್ವಂತ ತಂಗಿ, ನೀನು ಬಾಡಿಗೆ ತಂಗಿ ಏನು ಓದ್ಕೊ ಬಂದಿದ್ದ ಇಲ್ಲಿಂದ ರೀ? ಜೊತೆಯಲ್ಲಿ ರಕ್ತ ಹಂಚ್ಕೊಂಡಿರೋ ತಂಗಿಗೆ ಹಿಂಗೆ ಆಡ್ತೀಯಲ್ಲ ನೀನು. ನೀನು ಒಳ್ಳೆ ಸ್ವಾರ್ಥಿ ಆಗೋದಕ್ಕೆ ಅಂದ್ಬಿಡ್ಲ ನೀನು. ದುಡ್ಡು ಖರ್ಚು ಮಾಡ್ಬೇಕಲ್ಲ ಅಂದ್ಬಿಟ್ಟು ನನ್ನ ಮಗಳನ್ನ ಎಂತೆಂತ ಕಟ್ಟಬೇಕು ಅಂತ ಇದೆಯಾ ನೀನು? ಅವ್ವ, ಕಷ್ಟವೋ ಸುಖವೋ ಏನಾರೇ ಅಲ್ಲಿ ನಾನು ಅಲ್ಲೇ ಇರ್ತೀನಿ ಕಣವ. ನಿಂದ ಅಮ್ಮ ಕಣವ, ನಿನ್ನ ಕಾಲ್ಗಾರ ಬೀಳ್ತೀನಿ ಕಣವ. ಅವ್ವ, ನಿಂದ ಅಮ್ಮ ಕಣವ. ನಾನಂತೂ ನಾನು ಆದರೆ ಶೇಖರಂಗೆ ಆಯ್ತೀನಿ, ನನ್ನ ಮದುವೆನೇ ಬೇಡ ನನಗೆ. ನಿಂದ ಅಮ್ಮ ಕಣವ, ಅರ್ಥ ಮಾಡ್ಕವ. ಏನು ಅರ್ಥ ಮಾಡ್ಕೊಂಡಾರು? ನೀನು ಅರ್ಥ ಮಾಡ್ಕೊ. ನೀನು ಬಾಯಲ್ಲಿ ಮುನ್ನ ದರ್ದ್ರ ಮುಂಡೆ, ನೀನು ಬಾಯಲ್ಲಿ ಮುನ್ನಾಕ. ನೀನು ಮೊದಲು ಯಾವಾಗ ಅರ್ಥ ಮಾಡ್ಕೊಂಡಮ್ನ? ನಮ್ಮ ಅತ್ತೆ, ನಮ್ಮ ಅವ್ವ, ನಮ್ಮ ಅಪ್ಪ, ನಮ್ಮ ಅಣ್ಣ ಕಷ್ಟಪಡ್ತಾರೆ, ಅವ್ರ ತಕ್ಕನಾಗ ನಾನು ಬುದ್ಧಿ ಕಲಿಬೇಕು ಅನ್ನೋದನ್ನ ನಿನ್ನೆ ಅನ್ಕೋ. ನೀನು ಬಾಯಲ್ಲಿ ಮುನ್ನಾಕ ನಿನ್ನ. ಯಾರು ಬೇಡ, ಉಡ್ತಾಪ್ನು ಬೇಡ, ಎತ್ತವನು ಬೇಡ ನಿನಗೆ. ಈಗ ಅವನು ಹೆಚ್ಚಾಗ್ಬಿಟ್ಟಾನೆ ಅಲ್ವಾ? ಅದಕ್ಕೆ ಅವ್ನು ನಿನ್ಗುಟ್ಟು ಹೋಗಿ ನಿಂತಿದ್ದೀನಿ ನೀನು. ತೊಡಗಲ್ ಮುಂಡೆ, ಹೋಗು ಹೋಗು ಒಳಕ್ಕೆ. ನಿಂತ್ಕೊಬೇಡ ಇಲ್ಲಿ. ನಿಂತ್ಕೊಂಡ್ರೆ ಮಾತ್ರ ಕಾಲ್ ಕತ್ತರ್ಸಾಕ್ಬಿಡ್ತೀನಿ. ನೆನ್ನೆನೇ ಹೇಳಿ, ನೀ ಈಚೆಗೆ ಬಂದ್ರೆ ನೀನು ಸರಿಯಾದ ಕೆಲಸ ಮಾಡ್ತೀನಿ ಅನ್ಬಿಟ್ಟು. ಲೋಪರ್ ಮುಂಡೆ ನಿನ್ನ. ಬಿಡ ಸುಬ್ಬ, ಅವಳು ಏನಾರು ಬೊಗಳ್ಕೊಳ್ಳಿ. ನನಗಂತೂ ಬಿಲ್ಕುಲ್ ನನಗೆ ಅಲ್ಲಿಗೆ ಮಾಡಕ್ಕೆ, ಅವ್ನಿಗೆ ಸೇಕರ್ಗೆ ಮಾಡಕ್ಕೆ ಇಷ್ಟ ಇಲ್ಲ. ಬೇಕಾ ಬೇರೆ ಯಾರನ್ನಾರು ಕರ್ಕೊಬ, ಮಾಡ್ತೀನಿ ನಾನು.
ಅವ ಈಗ ಅದನ್ನೆಲ್ಲ ನಿಂದ್ಲು ಮುಂದ್ಲು ಆಟ ಮಾಡ್ಕೊಂಡು ಕೂತ್ಕೊಂಡ್ರೆ ಸರ್ ಬರೋಕಿಲ್ಲ ಅವ. ನನ್ನ ಮಾತು ಕೇಳು ನೀನು. ಸುಮ್ಮನೆ ಒಪ್ಕೊಂಡು ಸುಮ್ಮನೆ ಮಾಡೋದು ಕಲಿ ಮದುವೆ. ಇಬ್ರು ಗಂಡು ಬಿಡ್ತು ಚೆನ್ನಾಗಿರ್ತಾರೆ. ಯಾವ ಆಸ್ತಿ ಬದುಕು, ಯಾವ ಚಿನ್ನ ಒಡವೆಯವ, ಯಾವ ನಿಮ್ಮದೇ ಕಾಲ ಕಳ್ಕೊ ಹೋಯ್ತಾರೆ. ಯಾಕೆ ಹಿಂಗಡಿಯ ನೀನು?
ಹುಚ್ಚಲ್ವಾ? ಹುಚ್ಚು ನನಗೆ. ಅದಕ್ಕೆ ಆಡ್ತೀನಿ ಕಲ, ದೈವದಲ್ಲ ಅದಕ್ಕೆ. ನಿನ್ನ ಬಾಯಲ್ಲಿ ಮುನ್ನಾಕ ದರದ್ರ ಮುಂಡೆ ಮಗನೇ, ಹೋಗು. ನಿನ್ನಂತ ನನ್ನ ಮಕ್ಕಳು ನಾನು ಎಲ್ಲೂ ಕಂಡಿಲ್ಲ ಕಣ. ಒಣೆ ಒಳಿಕೆ ಹೋಗು ಅಂತ ಹೇಳ್ತಾರೆ ನಿನಗೆ. ಸರಿ ಗಿಲ್ಸ್ಬಿಡ್ತೀನಿ ಮರುವದಿ ನಿನಗೆ. ಲೋಪರ್ ಮುಂಡೆ, ಮನೆ ಹೇಳಿ ಹಿಂಗೆ ಅಡಿ ಆಡೈತಾನೆ, ಹಿಂಗೆ ಮಾಡಿ ಕುಡ್ಸಿರೋದು ನಮ್ಮನ್ನ. ಒಣೆ ಒಳಿಕೆ. ಈಚ್ ಬಂದ್ರು ಮಾತ್ರ ಸರಿಯಾಗಿ ಹೊಡೆದಾಕ್ಬಿಡ್ತೀನಿ ನಾಯಿ ಹೊಡೆಯಂಗೆ ನಿನಗೆ. ಹೋಗು ಮರುವದಿಂದ ಒಳಿಕೆ, ಲೋಪರ್ ಮುಂಡೆ ನೀನು. ಹೋಗು, ಏನಾರು ಮಾಡ್ಕೊ. ನನಗಂತೂ ನೀನು ಇನ್ನು ಯಾರಿಗೆ ಮದುವೆ ಮಾಡೋದು ನಂಗೆ ಇಷ್ಟ ಆಯ್ಕಿಲ್ಲ ಕಣವ ನಿಜವಾಗ್ಲೂ. ನಾನು ಇರೋದೇ ಬೇಡ ಅನ್ಸ್ಬಿಟ್ಟದ್ ನನಗೆ. ಹೋಗಿ ನಿಗುತ್ಕೋಗು. ನಿನ್ನೆ ಯಾರು ಇಟ್ಕೊಂಡು ಕೂತಿದ್ದಾರು? ಇಟ್ಕೊಂಡಿದ್ದಾರ ನಿನ್ನ? ಸಾಯ್ಬೇಡ ಅನ್ಬಿಟ್ಟು ಹೋಗಿ ಸಾಯೋಗು ನೀನು. ಏನು ಇಟ್ಕೊಂಡು ಕೂತಾರ ಇವಳ? ಎಲ್ಲೂ ಹೋಗ್ಬೇಡ, ಸಾಯ್ಬೇಡ, ಇಲ್ಲೇ ಕೂತ್ಕವ ಅಂತ. ಲೋಪರ್ ಮುಂಡೆ, ಹೋಗು ಹೋಗು. ಉದ್ದಾರ ಅದೇ ನೀನು. ನಾನು ಇರೋಳೊಬ್ಳು ಮಗಳು ಮಗಳು ಅನ್ಕೊಂಡು ನಾನು ಅಷ್ಟು ಮಟ್ಟಿಗೆ ಆಸೆ ಮಾಡ್ಕೊಂಡು ಕೈಲಿದ್ದು ಬಾಲಿದ್ದೆಲ್ಲನೂ ಅಯ್ಯೋ ನನ್ನ ಮಗಳು ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಅಂದ್ಬಿಟ್ಟು ನಾನು ಅಷ್ಟು ಆಸೆ ಮಾಡೋದು. ಇವಳು ಈ ಥರ ನಮಗಿಂತ ಅವನೇ ಹೆಚ್ಚಾಗ್ಬಿಟ್ನ. ಈಗ ಎಡಂತರದಲ್ಲಿ ಬಂದು ನನ್ನ ಮಗನು ಅವನೇ ಹೆಚ್ಚಾಗ್ಬಿಟ್ಲ ಅಂದ್ರೆ ನಾನು ಮರುವದಿಂದ ಬಾಯಲ್ಲಿ ಮುನ್ನಾಕ ನ್ಯಾಯ ಬುದ್ಧಿ ಕಲಿಯಾಗ ಹೋಗಿ ಹೋಗೋಳಿಕೆ.
ಈಗ ಏನವ ನಿನ್ನ ಫೈನಲು?
ನಂಗೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ.
ಅವ ನನ್ಗೆ ಮದುವೆ ಮಾಡ್ಕೊಂಡಿಲ್ಲ ಅಂದ್ರೆ ನಾನು ಇರಕ್ಕಿಲ್ಲ, ಜೀವ ಮಡಿಕೊಂಡು ಏನಾರು ಮಾಡ್ಕೊಂಡು ಸಾಯ್ತೀನಿ ಅಂತ ಕೂತಾರಲ್ಲವ. ಆಮೇಲೆ ಅವ್ನಿಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಆಮೇಲೆ ನಮ್ಮ ತಲೆ ಮ್ಯಾಗ ಬರೋಕಿಲ್ವಾ?
ಅಲ್ಲಕಲ್ಲ, ಅವ್ನು ತಿಕ್ಕ ಹಚ್ಕೊಂಡ್ ಸತ್ರ ಅವ್ನಿಗೆ ಆಯ್ತದಲ್ಲ, ನಮ್ಗೆ ಯಾಕಲ ಬಂದು ನಮ್ಮ ತಲೆ ಮೇಲೆ ಯಾಕಲ ಬಂದದು? ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ. ಅಲ್ಲ, ನಮ್ಮ ತಲೆ ಮೇಲೆ ಯಾಕೆ ಬಂದದು ಹೇಳು? ಅದೇನೋ ಅಂತಿದ್ರಂತಂಗೆ ಆಯ್ತು.
ಒಂದು ಕೆಲಸ ಮಾಡೋವ, ಅವ ಒಯ್ದ ಈಗ ನಾನು ಕೆಲ್ಸಕ್ಕೆ ಹೋಯ್ತೀನಿ, ಬೇಕಾರೆ ಹೋಗ್ಬಿಟ್ಟು ಒಂದು 6 ತಿಂಗಳು ಕೆಲಸ ಮಾಡ್ಕೊಬತ್ತೀನಿ ಅಂತ ಅಂದವನೇ. ಅವನು ಹೊಂಟೋಲಿಯವ, ಸರಿಯಾ? ನೀನು ನೋಡಿದ್ರೆ ಅವ್ನು ಕುಟುಂಬ ಅವ್ನು ಮದುವೆ ಮಾಡೋಕ್ಕಿಲ್ಲ ಅಂತ ಕೂತಿದ್ದಿ, ಇನ್ನೇನು ಮಾಡೋಕ್ಕಾಗಿಲ್ಲ. ಹಾಂ, ಆಯಿತು ಮಾಡ್ತೀವಿ, ಹೋಗ್ಬಿಟ್ಟು ಒಂದು ಕೆಲಸ ಪಲ್ಸ ತಗೊಂಡು ಬಾ ಅಂತ ಅನ್ನು. ಅವ್ನು ಬರೋದು ಹೋಗ್ಬಿಟ್ಟು ಹಂಗುವೆ 6 ತಿಂಗಳು ವರ್ಷ ಆಯ್ತದೆ. ಬರೋ ಹೊತ್ತಿಗೆ ಇವಳನ್ನ ಎಲ್ಲಾರು ನೋಡ್ಬಿಟ್ಟು ಅಚ್ಚುಕಟ್ಟಾಗಿರತಕ್ಕ ಮಾಡ್ಬಿಡದ. ಆಮೇಲೆ ಏನು ಮಾಡ್ಕೊಂಡ್ರೆ ಮದುವೆ ಆದಮೇಲೆ?
ಅದನ್ನೇ ನಾನೇ ನಾನು ಬಿಡ್ಕೊತಿರೋದು ಕಣ ಮುಂಡೆ ಮಗನೇ, ನಾನು ಅದನ್ನೇ ಹೇಳ್ತಾ ಇರೋದು. ಸುಮ್ಮನೆ ಸಣ್ಣದಾಗಿರೋದು ದೊಡ್ಡದು ಮಾಡ್ಕೊಳ್ಳೋದು ಬೇಡ, ಎಲ್ಲ ಸರಿ ಆಯ್ತದೆ ಸುಮ್ಕಿರು ಅಂತ ನಾನು ಬಾಯ್ ಬಿಡ್ಕೊತಿರೋದು. ಇನ್ನೇನು ಹೇಳ್ತಾ ಇದ್ದಾನೆ ನಾನು? ಅವ್ನು ಸವಸ ಬೇಡ ಮಗ, ಅವ್ನಿಗೆ ಮಾಡೋದು ಬೇಡ, ಬೇರೆ ತಕ್ಕ ಮಾಡೋಕ್ಕಾಯ್ತದೆ, ಸುಮ್ಕಿರು, ಅದಾದ ಸರಿ ಆಯ್ತದೆ ಮೇಲೆ.
ಸರಿ ಆಯಿತು, ಅವ್ನು ಬಂದ್ಗಿಂದ್ರೆ ಮನೆ ತಕ್ಕೆ ಸುಮ್ಮನೆ ನಗ್ನಗಿತ ಮಾತಾಡಿ ಹೋಗಿ ಕೆಲ್ಸಕ್ಕೆ ಸೇರ್ಕೋ, ಕೆಲಸದಿಂದ ಬಾ. ನೀವು ಇಬ್ರನ್ನ ಮದುವೆ ಮಾಡ್ತೀನಿ ಅಂದ್ಬಿಟ್ಟು ಸುಮ್ಮನೆ ಅನ್ನವ ನೋಡದ, ಸುಮ್ಮನೆ ಅನ್ನು. ಅವ್ನು ಒಪ್ಕೊಡತ್ತಾಗ ಹೋದ್ಮೇಲೆ ಬೇಕಾದ್ರೆ ಇತ್ತಾಗಿ ನಾವು ಕಟ್ಟಕ್ಕಾಯ್ತದೆ, ಇಲ್ಲ ಅಂದರೆ ಆಮೇಲೆ ಮದುವೆ ದಿವ್ಸ ಬಂದ್ರೆ ಆಗ್ಲೇ ರಾಮಾಯಣ ಮಾಡ್ಲಾ? ಅವ್ನಿಗೆ ಸದ್ಯಕ್ಕೆ ಊರು ಬಿಟ್ಟು ಹೋಗೋದೇ ಸರಿ.
ಓ ಸರಿ ಬಿಡು, ಆಯ್ತು, ಬೇಕಾದ್ರೆ ಹಂಗೆ ಅನ್ನಕ್ಕಾಯ್ತದೆ. ಓದಂತೆ ಮೊದಲು ಮಗ ಎಲ್ಲಾರೇ ಅಲ್ಲಿ ಮೊದಲು ಸುತ್ತಾಕದ್ ಕಲಿಬೇಕು ಎಸದೆಯ, ಇಲ್ಲ ಅಂದ್ರೆ ಆಯ್ಕಿಲ್ಲ. ಯಾಕೆ ಬೇಕು ಅದ್ಯಾವ ಆಚಾರ ಅಂದರು ಆಮೇಲೆ ತಪ್ಪು ಸಿಗಾಕಬೇಕಾಗ್ತದೆ ನಾವೇ. ಹೋಗು ಮೊದಲು ಹೋಗಿ ಹೇಳ್ಬಿಟ್ಟು ಅವ್ನಿಗೆ ಕರ್ಕೊಬರೋಗ್ಬೇಕಾದ್ರೆ ನಾನೇ ಹೇಳ್ತೀನಿ, ಹೋಗು ಹಸಿ ದಿವಸ ಕೆಲಸ ಮಾಡ್ಕೊಂಡು ಸಂಪಾದನೆ ಮಾಡ್ಕೊ ಬರೋಗು, ಆಮೇಲೆ ಮಾಡ್ತೀವಿ ಅಂತಂದ್ರೆ ಅವನೇ ಕುಣ್ಕ ಕುಣ್ಕ ಹೋಯ್ತಾನೆ ಕಣ. ಆತಾಗ ಹೋದ್ಮೇಲೆ ಇದಾಗ ಮಾಡೋದು ಹಳೆ ಮಸ್ಕೊಂಡ್ಮೇಲೆ ಅವನಿಗೆ ಬರ್ತಾರಲ್ಲ ಗೊತ್ತಾದಾಗ ಸುಮ್ಮನೆ ಆಯ್ತಾನೆ, ತಲೆಗೆಡ್ಸ್ಕೊಬೇಡ. ಓಲದೇನು ನೋಡಲ್ಲ, ಕರ್ಕೊಬರಲ್ಲ, ಅವ್ನಿಗೆ ಹೇಳ್ತೀನಿ ನಾನು.
ಹ್ಞೂ ಸರಿ ಆಯಿತು ಕಣವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.